ಸಿಲಿಕಾನ್ ಸಿಟಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಸಡಗರ. ನಗರದ kr ಮಾರ್ಕೆಟ್ನಲ್ಲಿ ಜನವೋ ಜನ. ಹಣ್ಣು ಹಂಪಲು ಹೂ ಖರೀದಿಗೆ ಜನರ ಭರಾಟೆ, ಗಗನಕ್ಕೇರಿದೆ ಹೂ ಹಣ್ಣಿನ ದರ. ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಅಥವಾ ಯಾವುದೇ ಹಬ್ಬಗಳು ಬಂದಾಗ ಸಹಜವಾಗಿ ಹೂ ಹಣ್ಣಿನ ರೇಟು ಅಥವಾ ಪೂಜಾ ಕೈಂಕರ್ಯಗಳ ರೇಟು ಅದು ಗಗನಕ್ಕೇರುತ್ತೆ. ಈಗಲೂ ಕೂಡ ಹಾಗೆ ಆಗಿದೆ. ಕೆಲ ಕಡೆಗಳಲ್ಲಿ ಪ್ರವಾಹ ಎಲ್ಲ ಬಂದು ಬೆಳೆ ಎಲ್ಲ ಕೊಚ್ಚೋಗಿದೆಯಲ್ಲ, ಅದು ಕೂಡ ಒಂದು ಕಾರಣ. kr ಮಾರ್ಕೆಟ್ನಲ್ಲಿ ನೋಡಿ ಜನವೋ ಜನ, ಅಂಗಡಿ ಮುಗ್ಗಟ್ಟುಗಳಿಗೆ ಒಳ್ಳೆ ವ್ಯಾಪಾರ. kr ಮಾರ್ಕೆಟ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಸಡಗರ ಮನೆಯಲ್ಲಾದರೆ ಖರೀದಿಗಾಗಿ kr ಮಾರ್ಕೆಟ್ನಲ್ಲಿ ಜನ ಬಂದು ಬೆಳಿಗ್ಗೆ 7 ಗಂಟೆ ಆಗಿದೆ. ಈಗ 7 ಗಂಟೆಗೆ ಜನ ಕಿಕ್ಕಿರಿದು ಸೇರಿದ್ದಾರೆ. ರೇಟ್ ನೋಡಿದರೆ ತಲೆ ಕೆಟ್ಟು ಹೋಗ್ತಾ ಇದೆ. ಹೂ ಹಣ್ಣಿನ ರೇಟು ಗಗನಕ್ಕೇರಿದೆ. ಇದು ಕೂಡ ಜನರಿಗೆ ಒಂದು ರೀತಿಯಲ್ಲಿ ಕಬ್ಬಿಣದ ಕಡಲೆ ಆಗಿದೆ. kr ಮಾರ್ಕೆಟ್ನ ಏರಿಯಲ್ ವ್ಯೂವನ್ನು ಗಮನಿಸ್ತಾ ಇದ್ರಿ, ಲೈವ್ ದೃಶ್ಯ ಇದು. ಜನ ಎಲ್ಲಿ ನೋಡಿದ್ರು ಕೂಡ ಜನ, kr ಮಾರ್ಕೆಟ್ನ ಸುತ್ತಮುತ್ತ ಎಲ್ಲ ಕಡೆ ಜನ. ಹಬ್ಬದ ಖರೀದಿಗಾಗಿ ಕಿಕ್ಕಿರಿದು ಜನ kr market ಕಡೆ ತೆರಳ್ತಾ ಇದ್ದಾರೆ. kr ಮಾರ್ಕೆಟ್ನಲ್ಲಿ ಜನ ಜಂಗುಳಿ ಹೆಂಗಿದೆ ಅಂತ ಹೇಳಿದ್ರೆ ಹೂ ಹಣ್ಣು ಖರೀದಿಗೆ ಕೈಕಾಲು ಹಾಕ್ಲಿಕ್ಕೂ ಕೂಡ ಜಾಗ ಇಲ್ಲ, ಅಷ್ಟಿದೆ. ಒಳ್ಳೆ ವ್ಯಾಪಾರ. ಆದರೆ ಬೆಲೆ ಏರಿಕೆ ಮಾತ್ರ ಜನರಿಗೆ ಸ್ವಲ್ಪ ಬೆಲೆ ಏರಿಕೆ, ಹೂ ಹಣ್ಣಿನ ಬೆಲೆ ಏರಿಕೆ ಇದೆಯಲ್ಲ, ಇದು ಸ್ವಲ್ಪ ದುಬಾರಿ ಅಂತ ಅನಿಸ್ತಾ ಇದೆ ಜನರಿಗೆ. ಅದರ ಹೊರತಾಗಿ ಜನ ಹಬ್ಬ ಮಾಡೋದು ಬಿಡಲ್ಲ, ಜನ ಹೋಳಿಗೆ ಮಾಡೋದು ಬಿಡಲ್ಲ. ಹಂಗಾಗಿ ಬೆಲೆ ಎಷ್ಟೇ ಇದ್ರೂ ಕೂಡ ಜನ kr ಮಾರ್ಕೆಟಿಗೆ ಬಂದು ಹೂ ಹಣ್ಣನ್ನು ಖರೀದಿ ಮಾಡ್ತಾ ಇರುವಂಥ ದೃಶ್ಯ, ಬಾಳೆ ಕೊಡಿಗಳನ್ನು ಖರೀದಿ ಮಾಡ್ತಿರುವಂಥ ದೃಶ್ಯ, ಹಾರಗಳನ್ನು ಖರೀದಿ ಮಾಡ್ತಿರುವಂಥ ದೃಶ್ಯ ಗಮನಿಸ್ತಾ ಇದ್ದೀರಿ. ಇದು ಲೈವ್ ದೃಶ್ಯ. ಸಿಲಿಕಾನ್ ಸಿಟಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಸಡಗರ. ನಗರದ kr ಮಾರ್ಕೆಟ್ನಲ್ಲಿ ಜನವೋ ಜನ. ಹಣ್ಣು ಹಂಪಲು ಹೂ ಖರೀದಿಗೆ ಜನರ ಭರಾಟೆ, ಗಗನಕ್ಕೇರಿದೆ ಹೂ ಹಣ್ಣಿನ ದರ. ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಅಥವಾ ಯಾವುದೇ ಹಬ್ಬಗಳು ಬಂದಾಗ ಸಹಜವಾಗಿ ಹೂ ಹಣ್ಣಿನ ರೇಟು ಅಥವಾ ಪೂಜಾ ಕೈಂಕರ್ಯಗಳ ರೇಟು ಅದು ಗಗನಕ್ಕೇರುತ್ತೆ. ಈಗಲೂ ಕೂಡ ಹಾಗೆ ಆಗಿದೆ. ಕೆಲ ಕಡೆಗಳಲ್ಲಿ ಪ್ರವಾಹ ಎಲ್ಲ ಬಂದು ಬೆಳೆ ಎಲ್ಲ ಕೊಚ್ಚೋಗಿದೆಯಲ್ಲ, ಅದು ಕೂಡ ಒಂದು ಕಾರಣ. kr ಮಾರ್ಕೆಟ್ನಲ್ಲಿ ನೋಡಿ ಜನವೋ ಜನ, ಅಂಗಡಿ ಮುಗ್ಗಟ್ಟುಗಳಿಗೆ ಒಳ್ಳೆ ವ್ಯಾಪಾರ. kr ಮಾರ್ಕೆಟ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಸಡಗರ ಮನೆಯಲ್ಲಾದರೆ ಖರೀದಿಗಾಗಿ kr ಮಾರ್ಕೆಟ್ನಲ್ಲಿ ಜನ ಬಂದು ಬೆಳಿಗ್ಗೆ 7 ಗಂಟೆ ಆಗಿದೆ. ಈಗ 7 ಗಂಟೆಗೆ ಜನ ಕಿಕ್ಕಿರಿದು ಸೇರಿದ್ದಾರೆ. ರೇಟ್ ನೋಡಿದರೆ ತಲೆ ಕೆಟ್ಟು ಹೋಗ್ತಾ ಇದೆ. ಹೂ ಹಣ್ಣಿನ ರೇಟು ಗಗನಕ್ಕೇರಿದೆ. ಇದು ಕೂಡ ಜನರಿಗೆ ಒಂದು ರೀತಿಯಲ್ಲಿ ಕಬ್ಬಿಣದ ಕಡಲೆ ಆಗಿದೆ. kr ಮಾರ್ಕೆಟ್ನ ಏರಿಯಲ್ ವ್ಯೂವನ್ನು ಗಮನಿಸ್ತಾ ಇದ್ದೀರಿ, ಲೈವ್ ದೃಶ್ಯ ಇದು. ಜನ ಎಲ್ಲಿ ನೋಡಿದ್ರು ಕೂಡ ಜನ, kr ಮಾರ್ಕೆಟ್ನ ಸುತ್ತಮುತ್ತ ಎಲ್ಲ ಕಡೆ ಜನ. ಹಬ್ಬದ ಖರೀದಿಗಾಗಿ ಕಿಕ್ಕಿರಿದು ಜನ kr market ಕಡೆ ತೆರಳ್ತಾ ಇದ್ದಾರೆ. kr ಮಾರ್ಕೆಟ್ನಲ್ಲಿ ಜನ ಜಂಗುಳಿ ಹೆಂಗಿದೆ ಅಂತ ಹೇಳಿದ್ರೆ ಹೂ ಹಣ್ಣು ಖರೀದಿಗೆ ಕೈಕಾಲು ಹಾಕ್ಲಿಕ್ಕೂ ಕೂಡ ಜಾಗ ಇಲ್ಲ, ಅಷ್ಟಿದೆ. ಒಳ್ಳೆ ವ್ಯಾಪಾರ, ಆದರೆ ಬೆಲೆ ಏರಿಕೆ ಮಾತ್ರ ಜನರಿಗೆ ಸ್ವಲ್ಪ ಬೆಲೆ ಏರಿಕೆ, ಹೂ ಹಣ್ಣಿನ ಬೆಲೆ ಏರಿಕೆ ಇದೆಯಲ್ಲ, ಇದು ಸ್ವಲ್ಪ ದುಬಾರಿ ಅಂತ ಅನಿಸ್ತಾ ಇದೆ ಜನರಿಗೆ. ಅದರ ಹೊರತಾಗಿ ಜನ ಹಬ್ಬ ಮಾಡೋದು ಬಿಡಲ್ಲ, ಜನ ಹೋಳಿಗೆ ಮಾಡೋದು ಬಿಡಲ್ಲ. ಹಂಗಾಗಿ ಬೆಲೆ ಎಷ್ಟೇ ಇದ್ರೂ ಕೂಡ ಜನ kr ಮಾರ್ಕೆಟಿಗೆ ಬಂದು ಹೂ ಹಣ್ಣನ್ನು ಖರೀದಿ ಮಾಡ್ತಾ ಇರುವಂಥ ದೃಶ್ಯ, ಬಾಳೆ ಕೊಡಿಗಳನ್ನು ಖರೀದಿ ಮಾಡ್ತಿರುವಂಥ ದೃಶ್ಯ, ಹಾರಗಳನ್ನು ಖರೀದಿ ಮಾಡ್ತಿರುವಂಥ ದೃಶ್ಯ ಗಮನಿಸ್ತಾ ಇದ್ದೀರಿ. ಇದು ಲೈವ್ ದೃಶ್ಯ. ಸಿಲಿಕಾನ್ ಸಿಟಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಸಡಗರ. ನಗರದ kr ಮಾರ್ಕೆಟ್ನಲ್ಲಿ ಜನವೋ ಜನ, ಹಣ್ಣು ಹಂಪಲು ಹೂ ಖರೀದಿಗೆ ಜನರ ಭರಾಟೆ, ಗಗನಕ್ಕೇರಿದೆ ಹೂ ಹಣ್ಣಿನ ದರ. ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಅಥವಾ ಯಾವುದೇ ಹಬ್ಬಗಳು ಬಂದಾಗ ಸಹಜವಾಗಿ ಹೂ ಹಣ್ಣಿನ ರೇಟು ಅಥವಾ ಪೂಜಾ ಕೈಂಕರ್ಯಗಳ ರೇಟು ಅದು ಗಗನಕ್ಕೇರುತ್ತೆ. ಈಗಲೂ ಕೂಡ ಹಾಗೆ ಆಗಿದೆ. ಕೆಲ ಕಡೆಗಳಲ್ಲಿ ಪ್ರವಾಹ ಎಲ್ಲ ಬಂದು ಬೆಳೆ ಎಲ್ಲ ಕೊಚ್ಚೋಗಿದೆಯಲ್ಲ, ಅದು ಕೂಡ ಒಂದು ಕಾರಣ. kr ಮಾರ್ಕೆಟ್ನಲ್ಲಿ ನೋಡಿ ಜನವೋ ಜನ, ಅಂಗಡಿ ಮುಗ್ಗಟ್ಟುಗಳಿಗೆ ಒಳ್ಳೆ ವ್ಯಾಪಾರ. kr ಮಾರ್ಕೆಟ್ನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಸಡಗರ ಮನೆಯಲ್ಲಾದರೆ ಖರೀದಿಗಾಗಿ kr ಮಾರ್ಕೆಟ್ನಲ್ಲಿ ಜನ ಬಂದು ಬೆಳಿಗ್ಗೆ 7 ಗಂಟೆ ಆಗಿದೆ. ಈಗ 7 ಗಂಟೆಗೆ ಜನ ಕಿಕ್ಕಿರಿದು ಸೇರಿದ್ದಾರೆ. ರೇಟ್ ನೋಡಿದರೆ ತಲೆ ಕೆಟ್ಟು ಹೋಗ್ತಾ ಇದೆ. ಹೂ ಹಣ್ಣಿನ ರೇಟು ಗಗನಕ್ಕೇರಿದೆ. ಇದು ಕೂಡ ಜನರಿಗೆ ಒಂದು ರೀತಿಯಲ್ಲಿ ಕಬ್ಬಿಣದ ಕಡಲೆ ಆಗಿದೆ. kr ಮಾರ್ಕೆಟ್ನ ಏರಿಯಲ್ ವ್ಯೂವನ್ನು ಗಮನಿಸ್ತಾ ಇದ್ದೀರಿ, ಲೈವ್ ದೃಶ್ಯ ಇದು. ಜನ ಎಲ್ಲಿ ನೋಡಿದ್ರು ಕೂಡ ಜನ, kr ಮಾರ್ಕೆಟ್ನ ಸುತ್ತಮುತ್ತ ಎಲ್ಲ ಕಡೆ ಜನ. ಹಬ್ಬದ ಖರೀದಿಗಾಗಿ ಕಿಕ್ಕಿರಿದು ಜನ kr market ಕಡೆ ತೆರಳ್ತಾ ಇದ್ದಾರೆ. kr ಮಾರ್ಕೆಟ್ನಲ್ಲಿ ಜನ ಜಂಗುಳಿ ಹೆಂಗಿದೆ ಅಂತ ಹೇಳಿದ್ರೆ ಹೂ ಹಣ್ಣು ಖರೀದಿಗೆ ಕೈಕಾಲು ಹಾಕ್ಲಿಕ್ಕೂ ಕೂಡ ಜಾಗ ಇಲ್ಲ, ಅಷ್ಟಿದೆ. ಒಳ್ಳೆ ವ್ಯಾಪಾರ, ಆದರೆ ಬೆಲೆ ಏರಿಕೆ ಮಾತ್ರ ಜನರಿಗೆ ಸ್ವಲ್ಪ ಬೆಲೆ ಏರಿಕೆ, ಹೂ ಹಣ್ಣಿನ ಬೆಲೆ ಏರಿಕೆ ಇದೆಯಲ್ಲ, ಇದು ಸ್ವಲ್ಪ ದುಬಾರಿ ಅಂತ ಅನಿಸ್ತಾ ಇದೆ ಜನರಿಗೆ. ಅದರ ಹೊರತಾಗಿ ಜನ ಹಬ್ಬ ಮಾಡೋದು ಬಿಡಲ್ಲ, ಜನ ಹೋಳಿಗೆ ಮಾಡೋದು ಬಿಡಲ್ಲ. ಹಂಗಾಗಿ ಬೆಲೆ ಎಷ್ಟೇ ಇದ್ರೂ ಕೂಡ ಜನ kr ಮಾರ್ಕೆಟಿಗೆ ಬಂದು ಹೂ ಹಣ್ಣನ್ನು ಖರೀದಿ ಮಾಡ್ತಾ ಇರುವಂಥ ದೃಶ್ಯ, ಬಾಳೆ ಕೊಡಿಗಳನ್ನು ಖರೀದಿ ಮಾಡ್ತಿರುವಂಥ ದೃಶ್ಯ, ಹಾರಗಳನ್ನು ಖರೀದಿ ಮಾಡ್ತಿರುವಂಥ ದೃಶ್ಯ ಗಮನಿಸ್ತಾ ಇದ್ದೀರಿ. ಇದು ಲೈವ್ ದೃಶ್ಯ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.